ಕನ್ನಡ ಚಿತ್ರರಂಗದ ಹಿರಿಯ ನಟರಾದಂಥ ಶ್ರೀ ಜಗ್ಗೇಶ್ವರು ಸರ್ ಅವರು ಒಂದು ಮಾತು ಹೇಳಿದರು, ಟ್ಯಾಲೆಂಟ್ ಇದೆ ಅಂತ ತೋರ್ಸ್ಕೊಳಕ್ಕೆ ಹೋಗಬೇಡಿ, ನಿಮ್ಮ ಹಿಂದೆ ಇಪ್ಪತ್ತೆರಡು ಕಲ್ಲು ಬೀಳುತ್ತೆ, ಹುಷಾರಾಗಿರಿ ಅಂತ ಹೇಳಿದರು. ಕ್ಷಮಿಸಬೇಕು ಜಗ್ಗೇಶ್ ಸರ್, ನಮ್ಮ ಒಂದು ಕೃಷಿ ಕ್ಷೇತ್ರದಲ್ಲಿ ನಾವು ಟ್ಯಾಲೆಂಟ್ ಅಂತಲ್ಲ, ನಾವು ತಿಳಿದದನ್ನು ಹೇಳಿ ರೈತರಲ್ಲಿ ಅವೇರ್ ಅವೇರ್ನೆಸ್ ಮೂಡಿಸೋಂಥ ಕೆಲಸನ ನಾವು ಮಾಡಲೇಬೇಕಾಗಿದೆ. ರಾಸಾಯನಿಕ ಕೃಷಿಯಿಂದ ಸಾವಯವ ಕೃಷಿಗೆ ಜನ ಬರಲೇಬೇಕು. ನಾವು ತಿಳಿದಿದ್ದನ್ನು ಹೇಳಿ ನಮ್ಮ ಮಕ್ಕಳು, ನಮ್ಮ ಜನ, ನಮ್ಮ ಹಳ್ಳಿ ಜನ, ನಮ್ಮ ರೈತರು ಸಾವಯವ ಕೃಷಿಗೆ ಬಂದರೆ ಸಾವಯವ ಇಂಗಾಲ ಹೆಚ್ಚಾಗುತ್ತೆ, ತಿನ್ನೋ ಅನ್ನಕ್ಕೆ ಹಾಹಾಕಾರ ಆಗಲ್ಲ. ನಾನು ನಿಮ್ಮ ಧನಂಜಯ ಮೂರ್ತಿ, ಸಾವಯವ ಕೃಷಿಕ ನೇರ್ಲಿಗೆ. ಈ ದಿನ ನನ್ನ ತೋಟದಲ್ಲಿ ಇನ್ನೂರು ಲೀಟ್ರ್ ನೀರನ್ನು ತುಂಬಿಸಾಯಿತು. ನಾಲ್ಕು ಲೀಟ್ರ್ ಪಂಚಗವ್ಯನ ನೀರಿಗೆ ಮಿಶ್ರಣ ಮಾಡ್ತಾಯಿದ್ದೀನಿ. ಐದು ಲೀಟ್ರ್ ಗೋಕೃಪಾಮೃತ ರೆಡಿ ಇದೆ. ಈ ದಿನ ನನ್ನ ಅಡಿಕೆ ತೋಟಕ್ಕೆ ಪಂಚಗವ್ಯ ಗೋಕೃಪಾಮೃತ ಮಿಶ್ರಣ ಮಾಡಿರೋ ಅಮೃತನ ನನ್ನ ಅಡಿಕೆ ತೋಟಕ್ಕೆ ಕೊಡ್ತಾ ಇದ್ದೀನಿ. ಧನ್ಯವಾದಗಳು.